ಎಲ್ಲರಿಗೂ ನಮಸ್ಕಾರ. Simple recipe and lifestyle ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮನೆಯಲ್ಲೇ ಇರುವ ವಸ್ತುಗಳನ್ನು ಬಳಸಿಕೊಂಡು ಸಾಂಬಾರ್ ಪೌಡರನ್ನು ಹೇಗೆ ತಯಾರಿಸುವುದೆಂದು ತಿಳಿಸ್ಕೊಡ್ತೀನಿ. ಇನ್ನೂರು ಗ್ರಾಂ ಸಾಂಬಾರ್ ಪೌಡರ್ ಮಾಡಲು ಬೇಕಾಗುವಂಥ ವಸ್ತುಗಳು: ಒಂದು ಹಿಡಿ ಬ್ಯಾಡಿಗೆ ಮೆಣಸಿನಕಾಯಿ, ಒಂದು ಹಿಡಿ ಗುಂಟೂರು ಮೆಣಸಿನಕಾಯಿ, ಕರಿಬೇವು ಸೊಪ್ಪು, ಕಾಳು ಮೆಣಸಿನ ಕಾಳು ಮೆಣಸು ಒಂದು ಸ್ಪೂನು, ಒಂದೂವರೆ ಸ್ಪೂನು ಸಾಸಿವೆ, ಎರಡು ಸ್ಪೂನು ಜೀರಿಗೆ, ಎರಡು ಸ್ಪೂನು ಉದ್ದಿನಬೇಳೆ, ಒಂದು ಸ್ಪೂನು ಮೆಂತೆಕಾಳು, ಮೂರು ಸ್ಪೂನು ಧನಿಯಾ ಕಾಳು, ಎರಡು ಸ್ಪೂನು ಕಡಲೆಬೇಳೆ. ಇವುಗಳನ್ನು ಎಲ್ಲವನ್ನೂ ಒಂದೊಂದಾಗಿ ಯಾವ ರೀತಿಯಾಗಿ ಹುರ್ಕೋಬೇಕನ್ನೋದು ತಿಳಿಸ್ಕೊಡ್ತೀನಿ. ಇವಾಗ ಒಂದು ಕಡಾಯಿಯನ್ನಿಟ್ಟುಕೊಂಡು ಅದಕ್ಕೆ ಮೂರು ಸ್ಪೂನು ಧನಿಯಾ ಕಾಳನ್ನು ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು. ಇವುಗಳನ್ನು ಪ್ರತಿಯೊಂದನ್ನು ಸಪ್ರೇಟಾಗಿಯೇ ಹುರ್ಕೋಬೇಕು, ಚೆನ್ನಾಗಿ ಹುರ್ಕೋಬೇಕು. ಹಸಿ ವಾಸನೆ ಹೋಗುವವರೆಗೂ. ಅದರ ಹುರ್ಕೋಬೇಕಾದ್ರೆ ಅದರ ಅರೋಮಾ ಬರುತ್ತೆ, ಆ ಥರ ವಾಸನೆ ಬರುವವರೆಗೂ ನಾವು ಈ ಧನಿಯಾ ಕಾಳನ್ನು ಹುರ್ಕೋಬೇಕು. ಹೀಗೆ ನೋಡಿ, ಹುರ್ಕೊಂಡಾದ ನಂತರ ಇದನ್ನು ಒಂದು ಪ್ಲೇಟಲ್ಲಿ ಏನು ಮಾಡಬೇಕು, ತೆಗೆದಿಟ್ಕೋಬೇಕು. ಅದೇ ರೀತಿ ಕಡಲೆಬೇಳೆ, ಕಡಲೆಬೇಳೆನೂ ಕೂಡ ಅದೇ ರೀತಿಯಾಗಿ ಸಪ್ರೇಟಾಗಿ ಹುರ್ಕೋಬೇಕು. ಚೆನ್ನಾಗಿ ಕಣ್ಣು ಬೀಳುವವರೆಗೂ ಆ ಕಡಲೆಬೇಳೆಯನ್ನು ಹುರ್ಕೋಬೇಕು. ಹೀಗೆ ಹುರಿದ ನಂತರ ಅದನ್ನು ಕೂಡ ಅದೇ ಪ್ಲೇಟಿಗೆ ವರ್ಗಾಯಿಸಿ ಇಡಬೇಕು. ನಂತರ ಅದೇ ಬಾಣಲಿಗೆ ಉದ್ದಿನ ಬೇಳೆಯನ್ನು ಹಾಕಿ, ಉದ್ದಿನ ಬೇಳೆಯನ್ನು ಕೂಡ ಇದೇ ರೀತಿಯಾಗಿ ಕಣ್ಣು ಬೀಳುವವರೆಗೂ ಕೈ ಬಿಡ್ ಬಿಡದೆ ಚೆನ್ನಾಗಿ ಹುರ್ಕೊಂಡು ಮತ್ತು ಅದನ್ನು ಅದೇ ಪ್ಲೇಟಿಗೆ ವರ್ಗಾಯಿಸಿ. ನಂತರ ಈಗ ಅದೇ ಬಾಣಲಿಗೆ ಜೀರಿಗೆ ಹಾಕಿ, ಜೀರಿಗೆ ಕೂಡ ಹುರ್ಕೋಬೇಕು. ಜೀರಿಗೆ ಬಹಳ ಬೇಗ ಹುರಿಯುತ್ತೆ, ಸಣ್ಣ ಉರಿಯಲ್ಲೇ ಹುರಿಯಬೇಕು. ಇದನ್ನು ಕೂಡ ಸಣ್ಣ ಉರಿಯಲ್ಲಿ ಹುರಿದು ಮತ್ತು ಅದೇ ಪ್ಲೇಟಿಗೆ ವರ್ಗಾಯಿಸ್ಕೊಂಡು ಇಟ್ಕೊಳ್ಳಿ. ಅದೇ ಬಾಣಲಿಗೆ ಮತ್ತು ಸಾಸಿವೆ ಹಾಕಿ, ಸಾಸಿವೆ ಕೂಡ ಬಹಳ ಬೇಗ ಹುರಿಯುತ್ತೆ. ಇದನ್ನು ಕೂಡ ಚಟಪಟ ಚಟಪಟ ಅಂದು ಅದನ್ನು ಕೂಡ ಹುರಿದು ಅದೇ ಪ್ಲೇಟಿಗೆ ವರ್ಗಾಯಿಸ್ಕೊಂಡು ಇಟ್ಕೊಳ್ಳಿ. ಮತ್ತು ಅದೇ ಬಾಣಲಿಗೆ ಮೆಂತೆಕಾಳು, ಟೀ ಸ್ಪೂನ್ ಮೆಂತೆಕಾಳು ಇರುತ್ತಲ್ಲ, ಅದನ್ನು ಕೂಡ ಚೆನ್ನಾಗಿ ಹುರ್ಕೊಳ್ಳಿ. ಕಲರ್ ಬರುತ್ತೆ ಮೆಂತ್ಯದು, ಮೆಂತೆಕಾಳಿಗೆ ಆ ಆ ರೀತಿ ಕಲರ್ ಬರುವವರೆಗೂ ಹುರ್ಕೊಂಡು ಮತ್ತು ಅದೇ ಪ್ಲೇಟಿಗೆ ವರ್ಗಾಯಿಸ್ಕೊಂಡು ಇಟ್ಕೊಳ್ಳಿ. ಈಗ ಕರಿಮೆಣಸು ಇದನ್ನು ಕೂಡ ಏನು ಮಾಡಬೇಕು, ಹುರ್ಕೊಂಡೇ ಇಟ್ಕೋಬೇಕು. ಇದನ್ನು ಕೂಡ ಚೆನ್ನಾಗಿ ಹುರ್ಕೊಂಡು ಮತ್ತು ಅದೇ ಪ್ಲೇಟಿಗೆ ಹಾಕಿಡಿ. ನೋಡಿ, ಅದೇ ಪ್ಲೇಟಿಗೆ.
ಹುರಿದಿದೆ. ಅದೇ ಪ್ಲೇಟಿಗೆ ಏನು ಮಾಡಿ ವರ್ಗಾಯಿಸಿಡಿ. ಈಗ ಕರಿಬೇವು ಸೊಪ್ಪು ಕರಿಬೇವು ಸೊಪ್ಪು ಕೂಡ ಏನು ಮಾಡಬೇಕು, ಚೆನ್ನಾಗಿ ಹುರ್ಕೋಬೇಕು. ಇದು ಹಸಿ ವಾಸನೆ ಹೋಗಬೇಕು ಮತ್ತು ಕೈಯಲ್ಲೇ ಹಿಡಿದ್ರೆ ಫುಲ್ ಕ್ರಿಸ್ಪಿ ಕ್ರಿಸ್ಪಿ ಆಗಬೇಕು. ಹಿಂಗೆ ಮುರಿದ್ರೆ, ಕೈಯಿಂದ ಮುರಿದ್ರೆ ಮುರಿಬೇಕು. ಆ ರೀತಿಯಾಗಿ ಕರಿಬೇವು ಸೊಪ್ಪು ಕೂಡ ಏನು ಮಾಡಬೇಕು, ಚೆನ್ನಾಗಿ ಹುರ್ಕೊಂಡು ಅದೇ ಪ್ಲೇಟಿಗೆ ಹಾಕ್ಕೊಳ್ಳಿ. ಈಗ ಈಗ ಅದೇ ಕಡಾಯಿಗೆ ಒಂದು ಹಿಡಿ ಗುಂಟೂರು ಮೆಣಸಿನಕಾಯಿಯನ್ನು ಹಾಕಿ ಚೆನ್ನಾಗಿ ಸಣ್ಣ ಉರಿಯಲ್ಲಿ ಹುರಿದ್ಕೊಳ್ಬೇಕು. ಅದು ಹುರಿದಿದೆಯಲ್ಲ ಅಂತ ಹೇಳಿ ಗೊತ್ತಾಗಬೇಕಾಗಿತ್ತಂದರೆ ನಾವು ಕೈಯಿಂದ ಮುಟ್ಟಿದಾಗ ತುಂಬ ಬಿಸಿ ಹತ್ತಿರಬೇಕು, ಆವಾಗ ಅದು ಹುರಿದಿದೆ ಅಂತ ಅರ್ಥ. ಅದನ್ನು ಪ್ಲೇಟಿಗೆ ವರ್ಗಾಯಿಸ್ಕೊಂಡು ಇಟ್ಕೊಳ್ಳಿ. ಈಗ ಬ್ಯಾಡಿಗೆ ಮೆಣಸಿನಕಾಯಿಯನ್ನು ಹಾಕಿ ಅದೇ ರೀತಿಯಾಗಿ ಸಣ್ಣ ಉರಿಯಲ್ಲೇ ಹುರಿದ್ಕೊಳ್ಬೇಕು. ಇದನ್ನು ಕೂಡ ಕೈಯಿಂದ ಮುಟ್ಟಿ ನೋಡಿ ನೋಡಿ ಚೆನ್ನಾಗಿ ಕ್ರಿಸ್ಪಿ ಆಗುವವರೆಗೂ ಹುರ್ಕೋಬೇಕು. ಅದು ನಾವು ಮಿಕ್ಸಿಗೆ ಹಾಕೋದ್ರಿಂದ ಚೆನ್ನಾಗಿ ಹುರ್ಕೊಂಡು ಇಟ್ಕೋಬೇಕು. ಇದನ್ನು ಕೂಡ ಅದೇ ಪ್ಲೇಟಿಗೆ ಏನು ಮಾಡಬೇಕು, ವರ್ಗಾಯಿಸಿ ಇಟ್ಕೋಬೇಕು. ಈ ರೀತಿಯಾಗಿ ಒಂದೇ ಪ್ಲೇಟ್ನಲ್ಲಿ ವರ್ಗಾಯಿಸಿ ಇಟ್ಕೊಂಡು ಅದನ್ನು ಒಂದು ಐದರಿಂದ ಹತ್ತು ನಿಮಿಷ ಏನು ಮಾಡಬೇಕು, ಆರಕ್ಕೆ ಬಿಡಬೇಕು. ಸೊ ಈ ರೀತಿಯಾಗಿ ಐದರಿಂದ ಹತ್ತು ನಿಮಿಷ ಆರೋಣ ಏನಾಗುತ್ತೆ ನೋಡಿ, ಈ ಮೆ ಮೆಣಸಿನ್ಕಾಯಿಗಳು ಏನಿರ್ತಾವಲ್ಲ ಅವು ಚೆನ್ನಾಗಿ ಕ್ರಿಸ್ಪಿ ಆಗಿಬಿಟ್ಟಿರುತ್ತೆ. ಈ ರೀತಿಯಾಗಿ ಕ್ರಿಸ್ಪಿ ಆಗೋದ್ರಿಂದ ಮಿಕ್ಸರಲ್ಲಿ ಏನಾಗುತ್ತೆ, ಪುಡಿ ಚೆನ್ನಾಗಾಗುತ್ತೆ. ಸೊ ಅದಕ್ಕೋಸ್ಕರ ನಾವೇನು ಮಾಡಬೇಕು, ಚೆನ್ನಾಗಿ ಹುರ್ಕೊಂಡು ಮಿಕ್ಸಿಗೆ ಹಾಕಬೇಕು. ಈಗ ನೋಡಿ, ಮಿಕ್ಸಿಗೆ ಹಾಕಬೇಕಾದ್ರೆ ಈಗ ಒಂದು ಸ್ಪೂನ್ ಏನು ಹಾಕಬೇಕು, ಅರ್ಶಿಣ ಪುಡಿ ಜೊತೆಗೆ ಒಂದು ಸ್ಪೂನು ಹಿಂಗು ಹಾಕಿ ಮಿಕ್ಸಿಗೆ ಹಾಕಿ ಫೈನಾಗಿ ಮಿಕ್ಸಿ ಮಾಡಿ. ನೋಡಿ, ಈ ರೀತಿಯಾಗಿ ಫುಲ್ ಸಣ್ಣ ಆಗಬೇಕು, ಅಂದರೆ ಸಾಂಬಾರು ಪೌಡ್ರು ಚೆನ್ನಾಗಾಗುತ್ತೆ. ಈಗ ರೆಡಿಯಾಗಿದೆ ನೋಡಿ ಸಾಂಬಾರು ಪೌಡ್ರು. ಇದನ್ನು ಒಂದು ಡಬ್ಬಿಯಲ್ಲಿ ಏನು ಮಾಡಬೇಕು, ಕ್ಲೀನಾಗಿ ಒರೆಸಿ ಅದಕ್ಕೆ ಡಬ್ಬಿಯಲ್ಲಿ ವರ್ಗಾಯಿಸಿಟ್ಕೊಳ್ಳಿ. ಇದು ಸುಮಾರು ಒಂದು ತಿಂಗಳ ತನಕ ಆದರೂ ನಾವು ಯೂಸ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ ಇದು. ಒಂದು ತಿಂಗಳ ತನಕ ಆದರೂ ಚೆನ್ನಾಗಿರುತ್ತೆ. ಇದನ್ನು ನಾವು ಸಾಂಬಾರು ಮಾಡಬೇಕಾದ್ರೆ ಬರೀ ಎರಡು ಸ್ಪೂನು ಈ ಪೌಡ್ರ್ ಹಾಕಿದರೆ ಸಾಕು. ಯಾವುದೇ ಖಾರದ ಪುಡಿ ಬೇಡ, ಯಾವುದೇ ಮಸಾಲೆ ಬೇಡ. ಸಾಂಬಾರು ಮಾಡಿದರೆ ತುಂಬ ಚೆನ್ನಾಗಿ ಆಗುತ್ತೆ ಸಾಂಬಾರು. ನೋಡಿ, ಸಾಂಬಾರು ಪೌಡ್ರ್ ಎಷ್ಟು ಚೆನ್ನಾಗಾಗಿದೆ. ಈ ಸಾಂಬಾರು ಪೌಡ್ರ್ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.